ಎಲ್ಲರೂ ಇಡೀ ಕರ್ನಾಟಕ ಜನ ನಾಡಿನ ಜನಗಳಿಗೆ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ಎಲ್ಲರೂ ಗಣೇಶ ಮಾಡ್ತೀರಾ ಖುಷಿಯಾಗಿ ಮಾಡ್ರಿ ಜಗಳ ಮಾಡ್ಕೊಳೋದು ಅದೆಲ್ಲ ಮಾಡ್ಕೊಂಡು ಫಸ್ಟ್ ಆಫ್ ಆಲ್ ಅದು ಆಮೇಲೆ ಡ್ರಿಂಕ್ಸ್ ಅದು ಇದು ಮಾಡ್ಕೊಂಡು ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡ್ಬೇಡ್ರಿ ಗಣೇಶನ ಹಬ್ಬ ಅಂದರೆ ಒಂದು ಫಸ್ಟ್ ಏನೇ ಪೂಜೆ ಮಾಡಬೇಕು ಗಣೇಶನ ಪೂಜೆ ಮಾಡ್ತೀರಿ ಎಲ್ಲರೂ ನಮ್ಮವ್ರು ಯಾರು ಇವಾಗ ಇಷ್ಟು ಜನ ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ ನಾಳೆ ಹೆಸ ಅಲ್ಲಿ ಅವ್ರ ಗಣೇಶನ ಕರೆದು ನೀವು ಹೋಗಿ ಅವ್ರ ಕರೆದ್ರೆ ನೀವು ಬನ್ನಿ ಇಷ್ಟೇ ನಾನು ಹೇಳೋಕೆ ಇಷ್ಟಪಡ್ತೀನಿ ಆಮೇಲೆ ಯಾರೂ ಜಗಳ ಆಡ್ಕೊಂಬಿಡಿ ಎಲ್ಲ ಒಂದೇ ಗಣೇಶ್ ಇಡೋದು ಆಮೇಲೆ ಅವ್ರು ಹಂಗಿಟ್ರು ಹಿಂಗಿಟ್ರು ಅಂತ ಅನ್ನೋ ಭೇದ ಭಾವ ಮಾಡಿ ಗೊತ್ತಾ ಮೊದ್ಲು ನಾನು ಒಂದು ಟೈಮಲ್ಲಿ ಇದೇ ಥರ ನಾನು ಡೊನೇಷನ್ ಕೇಳೋಕ್ಕೆ ಹೋಗ್ತಿದ್ದೆ ಆ ನೋವುಗಳು ನಾನು ಚೆನ್ನಾಗಿ ತುಂಬ ಅರಿವಾಗಿದೆ ಎಲ್ಲ ಕಡೆನೂ ಸುಮಾರು ಜನ ನಾನು ಹೇಳೋದಲ್ಲ ನಾನು ಒಂದು ಒಂದು ಇಂಟ್ರವ್ಯೂಲು ಅದೇ ಮಾತಾಡಿದ್ದೀನಿ ಗಣೇಶ ಹಬ್ಬ ಮಾಡ್ಬೇಕಂದ್ರೆ ತುಂಬ ಕಷ್ಟ ಆ ಹುತ್ತ ಎಲ್ಲ ಮಾಡ್ಬೇಕಂದ್ರೆ ಗೋಂಚೆಲ್ಲ ತಂದು ಬಂಕ್ ಮಣ್ಣು ತಂದು ಮನೆಗಳೆಲ್ಲ ಒಡ್ಸ್ಕೊಂಡರೆ ಏನು ಎಲ್ಲಿ ಕೈಗಳು ಬಟ್ಟೆಗಳು ಗಲೀಜು ಮಾಡ್ಕೊಂಬತ್ತಿ ಅವಾಗೆಲ್ಲ ಒಂದು ಸೊಪ್ಪು ತೊಗೊಂಡಂಗೆ ಕಷ್ಟ ಇರೋದು ಇವಾಗೆಲ್ಲ ಬಿಡ್ರಿ ಫೋನ್ ಮಾಡಿದ್ರೆ ಬಂದು ಟ್ರೆಕ್ಲಿಂಗ್ ಅವರಿದ್ದಾರೆ ಆ ರೀತಿ ಎಲ್ಲರೂ ಇವಾಗೆಲ್ಲ ಒಂದು ಮಾಡೋಣ ಗಣೇಶನ್ ಮಾಡ್ತಾಯಿದ್ರಿ ಅದನ್ನ ಹಂಗೆ ಉಳಿಸ್ಕೊಳ್ಳಿ ಆಮೇಲೆ ಮಣ್ಣಿನ ಗಣೇಶ ಯೂಸ್ ಮಾಡ್ರಿ ನಾನು ಮಣ್ಣಿನ ಯೂಸ್ ಯೂಸ್ಬೇಕು ಕಲರ್ ಸ್ವಲ್ಪ ಕಣ್ಣು ಕಾಣಿಸ್ಲಿ ಅಂದ್ಬಿಟ್ಟು ಕಲರ್ಗಳದು ಒಂದು ಗಣೇಶನ ಒಂದು ತಂದಿದ್ದೀನಿ ಆಮೇಲೆ ಎಲ್ಲರೂ ಮಣ್ಣಿನ ಗಣೇಶನೇ ಯೂಸ್ ಮಾಡಿ ಪಿ ಒ ಪಿ ಯೂಸ್ ಮಾಡಬೇಡಿ ಪರಿಸರ ಹಾಳು ಮಾಡಬೇಡಿ ನಾನು ಇಷ್ಟೇ ಕೇಳ್ಕೊಳೋದು ಎಷ್ಟು ಜನಕ್ಕೆ ಗಣೇಶ ಮೇಡಮ್ ನಾನು ಐವತ್ತೊಂದು ಗಣೇಶ ತಂದಿದ್ದೀನಿ ಸುಮಾರು ಜನ ಬರ್ತಾ ಇದ್ದಾರೆ ಗಣೇಶ ಇಲ್ಲಿ ಇಕ್ಕ ಜಾಗ ಕೊಡೋಕ ಅಂದ್ಬಿಟ್ಟು ಐವತ್ತೊಂದು ವರ್ಷ ವರ್ಷನ ತರಿಸ್ತಾ ಇದ್ದೀನಿ ಐವತ್ತೊಂದು ಗಣೇಶ ತಂದಿದ್ದೀನಿ ಸುಮಾರು ಜನಕ್ಕೆ ಇಲ್ಲಿ ಸುತ್ತಮುತ್ತ ಊರುಗಳಿರೋರಿಗೆ ಅವ್ರಿಗೆಲ್ಲ ಇನ್ನೊಂದು ಹೇಳ್ಬೇಕು ಅಂತಿದ್ದೀನಿ ನಮ್ಮೂರು ಅವರು ಗಣೇಶ ಇಡ್ತಾ ಇದ್ರು ಏ ನಿಮ್ಗೆ ಎಷ್ಟು ಬೇಕಪ್ಪ ಅಂದ್ರೆ நம் நம்ம ஏன்னோ நம்ம சங்கத்திரும் தனதம யுவதோ இல்ல மாமா ஒன்று மாமா அந்த ஒன்று கௌரி அந்த இன்னொரு சுரேஷ் அந்த எல்லாம் இல்லை வர்க்னோர் வந்த நீங்கள் கொட்ரி நம்ம கொட்டி அந்த பரவாயில்ல அந்த ஐ சூப்பா இஸ்க்கொண்ட்ரு இவத்தின் திசை நாங்கள் அது ஒன்று ஃபுஷி நம்ம ஹுடுகுரது ತಿಂಕ್ ನೋಡ್ಬಿಟ್ಟು ನೋಡ್ಬಿಟ್ಟಿಗೆ ಮಾಡಿದಾಗ ನಾನು ಅವ್ರಿಗೆ ಹೇಳೋದಷ್ಟು ನಾನು ಇರೋ ಮಾಡ್ತೀನಿ ನಾನು ಇಲ್ಲ ಆದ್ಮೇಲೆ ಅದನ್ನ ನಡೆಸ್ಕೊಂಡು ಹೋಗಿ ಎಲ್ಲ ಬೇರೆಯವರು ಅಷ್ಟೇ ಅದನ್ನ ಮಾಡಿ ಅಂತ ಹೇಳ್ತೀನಿ ನಾನು ಹೋಗ್ತಾರೆ ಮೇಡಮ್ ಈಗ ಒಂದು ನಿಮಿಷ ಈಗ ಎಲ್ಲರೂ ಹೇಳ್ತಾರೆ ಬಾವಿಗಳು ಕೆರೆಗಳು ಎಲ್ಲ ಮುಚ್ಚೋಗ್ಬಿಟ್ಟಿದೆ ಈಗ ನಾನು ಪ್ಲಾನ್ ಮಾಡ್ತಾ ಇದ್ದೆ ಗಣೇಶ ಹಬ್ಬಗೆ ನಾನು ಒಂದು ಕಬ್ಬಿಣದ ಟ್ಯಾಂಕ್ ಮಾಡಿಸ್ಬಿಟ್ಟು ಇಡಬೇಕಂತಿದ್ದೀನಿ ಆಮೇಲೆ ಯಾರೇ ಅಧಿಕಾರಿಗಳೆಲ್ಲ ಬಂದಿರ್ತವೆ ಬಿ ಬಿ ಎಂ ಪಿ ಇರ್ಬೋದು ಈ ಕಡೆ ಮಿನಿಸ್ಟ್ರ್ ಇರ್ಬೋದು ಯಾರೇ ಇರ್ಬೋದು ಅವರು ಒಂದು ಒಂದು ಏರಿಯಾಗೆ ಗಣೇಶನಿಗೆ ಒಂದು ಸವಲತ್ತು ಮಾಡಿಕೊಡ್ಬೇಕು ಗಣೇಶ ಬಿಡೋಕ್ಕೆ ಜಾಗನೇ ಇಲ್ಲ ಇಲ್ಲ ಎಲ್ಲೇ ಎಲ್ಲ ಹಲ್ಸೂರ್ ಲೇಖ್ ಅಂತ ಹಲ್ಸೂರು ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಹೋಗಬೇಕಿತ್ತು ಸೆಂಟ್ರಿಗೆ ಒಂದು ಗಾಡಿ ಪಂಚರ್ ಆಯ್ತು ಅಲ್ಲ ಅನುಭವಿಸ್ತಾರೆ ನಮ್ಗೆ ಗಣೇಶ ಬೇಜಾಗ್ತದೆ ಹಿಂದು ಅದನ್ನು ದಯವಿಟ್ಟು ಎಲ್ಲರನ್ನು ನಾನು ಕೇಳ್ಕೊಳೋದು ಇಷ್ಟೇ ನಮ್ಮ ಕಳೆ ಕಡೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇವಾಗ ಇದೆ ಅವ್ರಿಗೂ ಹೇಳೋದಿಷ್ಟೇ ಎಲ್ಲರಿಗೊಂದು ಲೀಡ್ರ್ಗಳಿಗೆ ನೀವು ದಯವಿಟ್ಟು ಒಂದೊಂದು ಏರಿಯಾಗೆ ಒಂದೊಂದು ಎಲ್ಲ ಲೀಡ್ರ್ಗೆ ಎಲ್ಲರೂ ಖರ್ಚು ಮಾಡಬೇಕು ಅದು ಅಂತ ಒಬ್ಬರು ಚೂಸ್ ಮಾಡಿಬಿಟ್ಟು ಅಬ್ಬ ಈ ಏರಿಯಾಗೆ ಗಣೇಶ್ ಬಿಡಬೇಕು ಒಂದು ಟ್ಯಾಂಕರು ಟ್ಯಾಂಕ್ ಎಲ್ಲ ಒಂದು ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಆಗ್ತೈತೆ ಅದನ್ನೇನು ತಿರುಗಿ ಅವ್ರು ಹಂಗೆ ವರ್ಷಕ್ಕೆ ಮಾಡ್ಕೊಬೋದು ಅದನ್ನು ದಯವಿಟ್ಟು ಯಾರನ್ನ ಲೀಡರ್ ಗಳಿಗೆ ಹೇಳಿ ಇಡೀ ಕರ್ನಾಟಕದಾಗ ಎಲ್ಲಿ ಜಾಗ ಇಲ್ಲ ಗಣೇಶನ್ ಬಿಡೋಕ್ಕೆ ಅದನ್ನು ದಯವಿಟ್ಟು ಮಾಡಿಕೊಡಿ ಅಂತ ಕೇಳ್ತೀನಿ ಇವಾಗ ನಮ್ಮೂರಲ್ಲೇ ನಾನು ಒಂದು ಮಾಡಿಸ್ಬೇಕು ಮಾಡಿಸ್ತಾ ಇದ್ದೀನಿ ಆಮೇಲೆ ನನ್ನನ್ನು ನೋಡ್ಕೊಂಡು ಸುಮಾರು ಜನ ಅದೇ ಮಾಡಿ ಗಣೇಶನ ಬಿಡೋಕ್ಕೆ ಜಾಗಳು ಇಲ್ಲ ದೊಡ್ಡವೇ ಹೇಳ್ತಾರೆ ಕೆರೆಗಳು ಮೊದಲು ಇದ್ವು ಕೆರೆಗಳಾಗ ಬಿಡೇರೆ ಇವಾಗ ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟು ಬಿಲ್ಡಿಂಗ್ಗಳಾಗ್ಬಿಟ್ಟಿದೆ ನಿಮಗೂ ಗೊತ್ತಿದೆ ಆಮೇಲೆ ಇವಾಗ ಬಂದಿರೋ ಕಾನೂನು ಬಗ್ಗೆ ಜಾಗಳಿದ್ರೇನು ಕಡಿಮೆ ಕಟ್ಟಬೇಕಂತಿದೆ ಎಲ್ಲ ಹೇಳ್ತಾರೆ ಗಣೇಶನ್ ಬಿಡಕ್ಕೆ ಫಸ್ಟ್ ಅದು ಜಾಗ ಮಾಡಿಕೊಡಿ ಎಲ್ಲ ನಾವು ಹಳ್ಳಿಗಳ ಕಡೆ ಅಷ್ಟೇ ಊರುಗಳ ಕಡೆ ಅಷ್ಟೇ ಎಲ್ಲ ಮುಚ್ಚೋಗಿದೆ ಮತ್ತೊಂದು ವಿಷಯ ಡಿಜೆನ್ ಮಾಡ್ಬೇಕು ಅಂತ ಹೇಳಿ ಅಭಿಪ್ರಾಯ ಡಿಜೆ ಡಿಜೆ ಕೆಲವು ಕಡೆ ಇರ್ಬೇಕು ಇವಾಗ ಬೇರೆ ಬೇರೆ ಪಾರ್ಟಿ ಮಾಡಕ್ ಅವ್ರಿಗೆ ಡಿಜೆ ಬೇಕಾ ಗಣೇಶನ್ ಬಿಡೋದು ನಮ್ ಸಂಸ್ಕೃತಿ ಗಣೇಶನ್ ಬಿಡೋದು ಅದಕ್ಕೆ ಬಿಡಬೇಕು ಇರ್ಬೇಕು ಅಂತ ಸ್ವಲ್ಪ ಸೌಂಡ್ ಇರ್ಬೇಕು ಇವಾಗ ಒಂದ್ ಮಂತ್ರಕೋಶ ಹೇಳಿದ್ರೆ ತಾನೆ ಅವ್ರಿಗು ಬಿಡಕ್ಕೆ ಚಾನ್ಸ್ ಇರೋದು ಇಲ್ಲಿ ಡಿಜೆ ಅಂದ್ರೆ ಡಿಜೆ ಬೇಡ ಈ ಮಂತ್ರಿಗಳ ಆತರ ಹಾಕೊಂಡ್ ಹೋದ್ರೆ ಒಳ್ಳೇದು ಅನ್ಸುತ್ತೆ ನನಗೆ. ಗಣೇಶ ಹಬ್ಬಗೆಲ್ಲ ಯೂತ್ಸ್ ಹೇಳೋದು ಯೂತ್ ಯೂತ್ಗಿಂದ ನನ್ನ ಅಣ್ಣ ತಮ್ಮಂದ್ರು ನನ್ನ ಅಕ್ಕ ತಂಗಿರ್ಗೆ ಎಲ್ಲರಿಗೂ ಹೇಳ್ತೀನಿ ಎಲ್ಲಾರು ಅನ್ನೋನಿಯಾಗ್ಬಿಡ್ರಿ ಗಣೇಶನ ಜಗಳ ಮಾಡ್ಕೊಂಬಿಡ್ರಿ ಇವತ್ತು ಇಷ್ಟು ಜನ ಬಂದಿದ್ರೆ ಎಷ್ಟೋ ಜನ ಯಾರೋ ಗೊತ್ತಿಲ್ದಿರೋರೆಲ್ಲ ಇವತ್ತು ಗೊತ್ತಾಗಿದ್ದಾರೆ ನೋಡಿದಾಗ ಜಗಳ ಆಡಬೇಡಿ ಸೈಲೆಂಟ್ ಒನ್ ಬೈ ಒನ್ ಈ ಲೀಡರ್ಗಳು ಇರ್ತಾರಲ್ಲ ಲೀಡ್ರ್ ಏನು ಮಾಡಿದ್ರೆ ಮುಂದೆ ಹೋಗೋದ್ ಬಿಟ್ಬಿಡಕ್ಕೆ ಲೀಡರ್ಗಳು ಲೀಡರ್ಗಳು ಹಿಂದೆ ಹೋಗ್ಬೇಕು ಹಿಂದೆ ಹೋದಾಗ ಜನಗಳು ಮುಂದೆ ಇದ್ಮಾಡ್ದು ಆಮೇಲೆ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಈಗ ನಾನಿಲ್ಲಿ ಒಂದು ಫಂಕ್ಷನ್ ಮಾಡಿ ಏ ಇರಪ್ಪ ಇರಪ್ಪ ಅಂತ ಅವ್ರು ಅದನ್ನ ನೆಕ್ಸ್ಟ್ ನೆಕ್ಸ್ಟು ಚೇಂಜಸ್ ಆಗ್ತೈತೆ ಗಣೇಶನ ಅದನ್ನೇ ಕೇಳ್ಕೊತೀನಿ ಯಾರಿಗೂ ತೊಂದರೆ ಮಾಡಬೋಡ ಗಣೇಶ ನಿನ್ನಗೋಡ್ಸ ವರ್ಷಕ್ಕೆ ಬರ್ತೀಯ ಅಂದ್ಬಿಟ್ಟು ಸುಮಾರು ಖರ್ಚು ಮಾಡಿ ಹಬ್ಬ ಮಾಡ್ತಾರೆ ನಿನಗೆ ಅದನ್ನು ನೀನು ಎಲ್ಲರಿಗೂ ಗಣೇಶ ಸಪೋರ್ಟ್ ಮಾಡಿ ಅವ್ರಿಗೆಲ್ಲರೂ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಮನೆಗೆ ಅವರು ಅವ್ರ ಮನೆಗಳಿಗೆ ತಲ್ಪ್ಸೋ ಮಾಡಪ್ಪ ಅಂತ ಕೇಳ್ಕೊತೀನಿ ಈ ಟೈಮಲ್ಲಿ ಗಣೇಶ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು